ಇವತ್ತು ಚಂದ್ರಗ್ರಹಣ ಇದೆ. ಸೊ ಹಾಗಾಗಿ ರಾಜ್ಯದ ದೇಗುಲಗಳಿಗೂ ಕೂಡ ಈ ಒಂದು ಚಂದ್ರಗ್ರಹಣದ ಎಫೆಕ್ಟ್ ತರ್ತಾ ಇದೆ. ಈ ಒಂದು ಅವಧಿಯಲ್ಲಿ ದೇವಾಲಯಗಳ ಬಾಗಿಲನ್ನು ಮುಚ್ಚಲಾಗತ್ತೆ. ಯಾವುದೇ ಧಾರ್ಮಿಕ ಕಾರ್ಯಗಳು ಕೂಡ ನಡೆಯೋದಿಲ್ಲ. ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ದೇವಾಲಯಗಳಲ್ಲಿ ಈ ರೀತಿಯಾಗಿ ಆ ಒಂದು ಅವಧಿಯಲ್ಲಿ, ಗ್ರಹಣದ ಅವಧಿಯಲ್ಲಿ ಸಂಪೂರ್ಣವಾಗಿ ಬಂದ್ ಮಾಡಲಾಗುತ್ತೆ.
ಇವತ್ತು ವರ್ಷದ ಕೊನೆಯ ಚಂದ್ರಗ್ರಹಣ ಇರುವಂತದ್ದು. ಈ ಕಾರಣಕ್ಕೆ ಬೆಳಗಾವಿಯ ದಕ್ಷಿಣ ಕಾಶಿ ಕಪಿಲೇಶ್ವರ ಮಂದಿರದಲ್ಲಿ ಕೂಡ ಸಾಕಷ್ಟು ಭಕ್ತರು ಬೆಳಗಿನ ಜಾವದಿಂದ ಬರ್ತಿರುವಂತಹ ದೃಶ್ಯದಲ್ಲಿ ಕೂಡ ನೋಡ್ತಿರುವಂತದ್ದು. ಬೆಳಗ್ಗೆಯಿಂದ ಕೂಡ ಏನು ಮಧ್ಯಾಹ್ನ 12:20 ನಂತರ ಈ ದೇವಸ್ಥಾನ ಬಂದ್ ಆಗಲಿದೆ ಗ್ರಹಣ ಹಿನ್ನೆಲೆಯಲ್ಲಿ. ಈ ಕಾರಣಕ್ಕೆ ಬೆಳಗ್ಗೆಯಿಂದ ಕೂಡ ಅಪಾರ ಪ್ರಮಾಣದಲ್ಲಿ ಭಕ್ತರು ಬಂದು ಇದೇನು ಕಪಿಲೇಶ್ವರನ ದರ್ಶನ ಪಡೆದುಕೊಂಡು ಹೋಗ್ತಿರುವಂತದ್ದು. 12:20ಕ್ಕೆ ಬಂದ್ ಆಗತಕ್ಕಂತಹ ದೇವಸ್ಥಾನ ಮರಳಿ ಮಧ್ಯರಾತ್ರಿ ಓಪನ್ ಆಗಲಿದೆ. ಹೀಗಾಗಿ ಏನು ಓಪನ್ ಆಗೋಕ್ಕಿಂತ ಮುಂಚೆ ಸಾಕಷ್ಟು ಧಾರ್ಮಿಕ ಕಾರ್ಯಗಳು ಕೂಡ ಈ ಮಧ್ಯರಾತ್ರಿ ದೇವಸ್ಥಾನದಲ್ಲಿ ನಡೆಯಲಿರುವಂಥದ್ದು. ಮತ್ತಂದ್ರೆ ಏನು ಪ್ರತಿದಿನವೂ ಕೂಡ ಕಪಿಲೇಶ್ವರ ಮಂದಿರಕ್ಕೆ ಅಪಾರ ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಇವತ್ತು ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಬೆಳಗಿನ ಮಧ್ಯಾಹ್ನವರೆಗೂ ಮಾತ್ರ ಪ್ರವೇಶಕ್ಕೆ, ದೇವಸ್ಥಾನ ಪ್ರವೇಶಕ್ಕೆ ಅವಕಾಶ ಇರುವಂತದ್ದು. ಹೀಗಾಗಿ ಸಾಕಷ್ಟು ಏನು ಭಕ್ತರು ಕೂಡ ಏನು 12:30 12:20ರವರೆಗೆ ಮಾತ್ರ ಭಕ್ತರ ಪ್ರವೇಶಕ್ಕೆ ಕೂಡ ಅನುಕೂಲವನ್ನ ಮಾಡಿಕೊಡಲಾಗಿದೆ. ಸಾಕಷ್ಟು ಏನು ಇವತ್ತು ಅದಾದ ಬಳಿಕ ಸಾಕಷ್ಟು ರುದ್ರಾಭಿಷೇಕ, ಮಹಾಭಿಷೇಕ ಕೂಡ ನಡೆಯೋದಿದೆ. ಹಾಗಾದ್ರೆ ಅದ್ರ ಜೊತೆಗೇನೆ ಸಾಕಷ್ಟು ಇಲ್ಲಿನ ಅರ್ಚಕರು ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಏನು ಗ್ರಹಣ ನಂತರ ಏನೆಲ್ಲ ಕಾರ್ಯಗಳು ಮಾಡ್ತಿದ್ದಾರೆ ಅಂತೇಳಿ ಇಲ್ಲ ಅರ್ಚಕರನ್ನು ಕೇಳೋಣ. ಇವತ್ತು ಗ್ರಹಣ ಇರುವಂತದ್ದು ಎಷ್ಟು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ?
12:20ಕ್ಕೆ ಈ ನಮ್ಮ ವೇದ ಶುರು ಆದಮೇಲೆ, ಗ್ರಹಣ ಕಾಲದ ವೇದ ಶುರು ಮಾಡದೆ ಮಂದಿರವನ್ನು ಬಂದ್ ಮಾಡ್ತೀವಿ. ಬಂದ್ ಮಾಡೋಕ್ಕಿಂತ ಮುಂಚೆ ಕಪಿಲೇಶ್ವರ ಮಹಾದೇವ ಶಿವಲಿಂಗ ನೋಡ್ತಾ ಇದ್ದೀರಾ, ಆ ಶಿವಲಿಂಗನ ಪೂರ್ಣ ಬಿಲ್ಲುಪತ್ರೆಯಿಂದ ಮುಚ್ಚಿ ಇಡೀ ದೇವಸ್ಥಾನವನ್ನು ಬಂದ್ ಮಾಡ್ತೀವಿ 12:20ಕ್ಕೆ.
ಮರಳಿ ಯಾವಾಗ ಆರಂಭ ಆಗುತ್ತೆ? ಆರಂಭ ಆಗೋಕ್ಕಿಂತ ಮುಂಚೆ ಏನೆಲ್ಲ ಧಾರ್ಮಿಕ ಕಾರ್ಯಗಳು ನಡೀತದೆ?
ಚಂದ್ರಗ್ರಹಣ ಮುಗಿದ ಮೇಲೆ ಅಂದ್ರೆ ರಾತ್ರಿ 12:30ಕ್ಕೆ, ಅಂದ್ರೆ ನಾಳೆ ಸೋಮವಾರ ಆಗ್ತದೆ, ಬೆಳಗಿನ 12:30ಗೆ ಗ್ರಹಣ ಮುಗಿದ ನಂತರ ಕಪಿಲೇಶ್ವರ ಮಂದಿರದ ಬಾಗಿಲನ್ನು ತೆಗೆದು ಅವನ ಮೇಲೆ ಇರುವಂತಹ ಬಿಲ್ಲುಪತ್ರೆಯನ್ನು ತೆಗೆದು ಪಂಚಗವ್ಯದಿಂದ ಶುಚಿಗೊಳಿಸಿ ಇಡೀ ಮಂದಿರವನ್ನ ಶುಚಿ ಮಾಡಿ ಶುದ್ಧೀಕರಣ ಮಾಡಿ ಆಮೇಲೆ ಅಭಿಷೇಕದ ಪ್ರಕ್ರಿಯೆಗಳು ನಡೀತದೆ.
ಅಂದ್ರೆ 12:20 ದೇವಸ್ಥಾನ ಕ್ಲೋಸ್ ಆದ್ರೆ ಮರಳಿ ಆರಂಭ ಆಗೋದು ಯಾವಾಗ? ಮತ್ತೆ ಭಕ್ತರಿಗೆಲ್ಲ ನಾಳೆ ಬರೋಕೆ, ಯಾಕಂದ್ರೆ ಅಪಾರ ಪ್ರಮಾಣದ ಗ್ರಹಣ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣ ಭಕ್ತರು ಬರೋ ಸಾಧ್ಯತೆಗಳು ಇರುವಂತದ್ದು. ಅದಕ್ಕೆಲ್ಲ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿರ?
ಆ ಭಕ್ತರು ಬರುವುದು 4:30ರಿಂದ, ಬೆಳಗಿನ 4:30ರಿಂದ ಅವರು ಬಂದು ತಮ್ಮ ತಮ್ಮ ಒಂದು ಬೇಡಿಕೆಗಳನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬಹುದು. ಯಾಕಪ್ಪ ಅಂದ್ರೆ ಗ್ರಹಣ ಮುಗಿದ ತಕ್ಷಣ ಬಂದು ಇಮಿಡಿಯೇಟ್ ಆಗಿ ಭಕ್ತರಿಗೆ ನಾವೆಲ್ಲ ಶುಚಿ ಮಾಡ್ತಾ ಇರ್ತೇವೆ. ರಾತ್ರಿ 12:30 ಆಗಿರೋದ್ರಿಂದ ಶುಚಿ ಮಾಡ್ಲಿಕ್ಕೆ 1-1.5 ಗಂಟೆ ಬೇಕಾಗ್ತದೆ. ಆಮೇಲೆ ಭಕ್ತರು 4:30ರಿಂದ ತಮ್ಮ ಅಭಿಷೇಕವನ್ನು ಭಗವಂತನಿಗೆ ಪೂರೈಸಬೇಕಂತ ಬೇಡ್ಕೊಳ್ಳಿ ಹೇಳ್ತೇನೆ.
ಕೊನೆಯದಾಗಿ ಗ್ರಹಣ ಬಂದಂತ ಸಂದರ್ಭದಲ್ಲಿ ಗರ್ಭಿಣಿಯರಿಗೆಲ್ಲ ಊಟ ಮಾಡಬಾರ್ದು, ಒಂದ್ ಕಡೆ ಕೂಡ್ಬೇಕು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಏನ್ ಹೇಳ್ತೀರಾ ಅಂತ ವೈಜ್ಞಾನಿಕವಾಗಿ?
ಒಂದು ಹೇಳ್ಬೇಕಪ್ಪ ಅಂದ್ರೆ ಗರ್ಭಿಣಿಯರಿಗೆ ಅವರು ಬಹಳ ಸೂಕ್ಷ್ಮವಾಗಿರ್ತಾರೆ. ಈ ನಮ್ಮ ಪ್ರಕೃತಿ ಹೆಂಗಿದೆಪ್ಪ ಅಂದ್ರೆ ಇದೊಂದು ಚಂದ್ರಗ್ರಹಣ ಅಥವಾ ಸೂರ್ಯಗ್ರಹಣ ಅನ್ನೋದು ಪ್ರಕೃತಿ ವಿಸ್ಮಯ. ಈ ಗ್ರಹಣ ಕಾಲದಲ್ಲಿ ಕೆಲವೊಂದು ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತದೆ. ಈ ಗ್ರಹಣ ಇಲ್ದಾಗ ನೋಡಿ, ದಿವಸದಲ್ಲಿ ಪ್ರತಿ ದಿವಸ ಸೂಕ್ಷ್ಮಾಣುಜೀವಿಗಳು ಇರ್ತಾರೆ. ಅದು ಬಟ್ ನಮ್ಮ ಪ್ರಕೃತಿಯಿಂದ ಸೂರ್ಯನ ಬೆಳಕಿನ ಪ್ರಭಾವದನೋ ಚಂದ್ರನ ಬೆಳಕಿನ ಪ್ರಭಾವದನೋ ಅವ ಉತ್ಪತ್ತಿಯನ್ನ ಕಡಿಮೆ ಮಾಡ್ತದೆ. ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೀನಿ, ಆ ಸೂಕ್ಷ್ಮಾಣುಜೀವಿಗಳಿಂದ ಅವರ ಮೇಲೆ ಯಾವುದೇ ಹಾನಿ ಆಗಬಾರ್ದು ಅಂತ ಹೇಳಿ ಆ ಗರ್ಭಿಣಿಯರಿಗೆ ಊಟವನ್ನು ಮಾಡಬಾರ್ದು ಗ್ರಹಣದ ವೇಳೆಯಲ್ಲಿ ಅಥವಾ ಹೊರಗೆ ಬರಬಾರ್ದು ಅಂತ ಹೇಳ್ತಾರೆ. ಇದು ವೈಜ್ಞಾನಿಕವಾಗಿ ಉಂಟು, ಶಾಸ್ತ್ರ ಪ್ರಕಾರವಾಗಿ ಉಂಟು. ಯಾಕಂದ್ರೆ ಈಗ ನೋಡಿ, ಒಂದು ಸೂಕ್ಷ್ಮವಾದಂಥ ಮನುಷ್ಯ ಹೊರಗೆ ಬಂದು ಆ ಮನುಷ್ಯನ ಸೂಕ್ಷ್ಮಾಣುಜೀವಿ ಮತ್ತೆ ಅವರಿಗೆ ಇದು ಮಾಡಬಾರ್ದು, ಇಫೆಕ್ಟ್ ಮಾಡಬಾರ್ದು. ಅದರ ಸಲುವಾಗಿ ಅವರಿಗೆ ಒಳಗೆ ಇರಬೇಕು ಅಂತ ಹೇಳ್ತೇವೆ. ಆಮೇಲೆ ವೃದ್ಧರು, ಗರ್ಭಿಣಿಯರು ಅವರು ಸಾಯಂಕಾಲ ಇವತ್ತು 7 ಗಂಟೆವರೆಗೂ ಆಹಾರವನ್ನು ಸೇವಿಸ್ಬೋದು. ಉಳಿದವರು ಮಧ್ಯಾಹ್ನ 2:30 ಒಳಗೆ ಆಹಾರವನ್ನು ಸೇವಿಸ್ಬೋದು.
ಇಲ್ಲಿರ್ತಕ್ಕಂತಹ ಅರ್ಚಕರು ಹೇಳ್ತಿರುವಂತದ್ದು. ಕ್ಯಾಮರಾ ನಡೇಶ್ ಪಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು Asianet News Network ಪ್ರಸ್ತುತಿ.